ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮ್ಮ ತಂದೆಯಾದ ದೇವರ ಮತ್ತು ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ಹೇಳುತ್ತೇವೆ. ಈ ದಿನದಲ್ಲಿ ಯಾವ ವಿಷಯ ಮಾತಾಡ್ತೀವಿ ಅಂದರೆ, ಮನೆ ಮನೆಗೆ ಬಂದು ಯೇಸು ಸ್ವಾಮಿಯು ದೇವರಲ್ಲ, ಅದೇ ರೀತಿ ನೀವು ಉಪಯೋಗಿಸುವಂಥ ಬೈಬಲ್ ಕೂಡ ಸರಿ ಇಲ್ಲ, ಮತ್ತು ಅದೇ ರೀತಿಯಾಗಿ ದೇವರ ರಾಜ್ಯ ಬಂದು ಹೊರಟೋಗಿದೆ, ಅಂದರೆ ಯೇಸು ಕ್ರಿಸ್ತನು ಬಂದು ಹೊರಟೋಗಿದ್ದಾರೆ, ಈ ರೀತಿ ಹೇಳಿಕೊಂಡು ನಿಮ್ಮ ಮನೆ ಹತ್ರ ಬರ್ತಾರೆ ಮತ್ತು ಅವರು ಬಂದು ಸುಳ್ಳು ಸುಳ್ಳು ಬೋಧನೆಗಳನ್ನು ಹೇಳುತ್ತಾರೆ ಮತ್ತು ಅವರನ್ನು ನಿಮ್ಮ ಮನೆಯೊಳಗೆ ಸೇರಿಸಬೇಡಿ. ಈ ಥರ ಸಾಮಾನ್ಯವಾಗಿ ಚರ್ಚೆಗಳಲ್ಲಿ ಹೇಳ್ತಾರೆ. ಅದು ಯಾರ ವಿಷಯ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ಅವರೇ ಯೆಹೋವನ ಸಾಕ್ಷಿಗಳ ಬಗ್ಗೆ. ನಿಜವಾಗಲೂ ಇದು ಸತ್ಯನಾ? ನಿಜವಾಗಲೂ ಯೆಹೋವನ ಸಾಕ್ಷಿಗಳು ಆ ರೀತಿ ಸುಳ್ಳು ಬೋಧನೆಯನ್ನು ಹೇಳ್ತಾರ? ನಮಗೂ ಸಹ ಈ ರೀತಿಯೇ ಅನುಭವ ಆಯಿತು. ಆದರೆ ನಾನು ಯಾವತ್ತೂ ನನಗೆ ಯಾರಾದರೂ ಹೇಳಿದ್ರೆ ಅದನ್ನು ಕೇಳೋದಿಲ್ಲ. ನಾನು ಸ್ವತಃ ಅನುಭವ ನೋಡಿ ನಾನು ನಂಬೋದು. ಅದಕ್ಕೆ ನಾನು ಅಲ್ಲಿ ಏನು ನಡೆಯುತ್ತೆ ನೋಡೋಣ ಒಂದು ಸಲ ಅಂತೇಳ್ಬಿಟ್ಟು ನಾನು ಆ ಸಭೆಗೂ ಕೂಡ ಹೋಗಿದ್ದೇನೆ. ಅಂದರೆ ಅವರು ಕಿಂಗ್ಡಮ್ ಹಾಲ್ ಅಂತಾರೆ, ಅಲ್ಲಿಯೂ ಕೂಡ ಹೋಗಿದ್ದೀನಿ. ಮತ್ತು ಅಲ್ಲಿ ಕೂಡ ಬೈಬಲ್ ನಿಜವಾಗಿ ಏನು ಬೋಧಿಸುತ್ತದೆ ಅದರಲ್ಲಿ ನಾನು ಅಧ್ಯಯನ ಮಾಡಿದ್ದೇನೆ. ಮತ್ತು ಎಂದೆಂದಿಗೂ ಖುಷಿಯಾಗಿ ಬಾಳೋಣ ಈ ಒಂದು ಪುಸ್ತಕದಲ್ಲೂ ಕೂಡ ನಾನು ಅದರಲ್ಲಿ ಅಧ್ಯಯನ ಮಾಡಿದ್ದೇನೆ. ಆದರೆ ನಮ್ಮ ಸಭೆಗಳಲ್ಲಿ ಹೇಳಿರೋ ಥರ ಅಲ್ಲಿ ನಿಜವಾಗ್ಲೂ ಸುಳ್ಳು ಬೋಧನೆ ನಡೆಯುತ್ತಾ? ಅಲ್ಲಿ ನಿಜವಾಗ್ಲೂ ಯೇಸು ಸ್ವಾಮಿಯನ್ನು ದೇವರನ್ನಲ್ವ? ಈ ರೀತಿ ನಾವು ಇವತ್ತು ಯೆಹೋವನ ಸಾಕ್ಷಿಗಳು ಮಾಡುವಂಥದ್ದು ಮತ್ತು ನಮ್ಮ ಚರ್ಚೆಗಳಲ್ಲಿ ಮಾಡುವಂಥದ್ದು. ಯಾಕಂದರೆ ನಾನು ಕೂಡ ಚರ್ಚಿನಲ್ಲೇ ಇದ್ದವನು ಮತ್ತು ಈಗಲೂ ಕೂಡ ಇದ್ದೇನೆ. ಮತ್ತು ನಾನು ಸಹ ಅಂದರೆ 8 ಜನರು ಪಾಸ್ಟರ್ ಕೆಳಗಡೆ ಬೆಳೆದಿರುವಂಥವನು. ಆದ್ದರಿಂದ ಎರಡು ಅಂದರೆ ಯೆಹೋವನ ಸಾಕ್ಷಿಗಳು ಮತ್ತು ನಮ್ಮ ಚರ್ಚೆಗಳಲ್ಲಿ ಏನೆಲ್ಲ ವ್ಯತ್ಯಾಸ ಇದೆ ಎಂಬುದನ್ನು ಈ ದಿನ ನಾವು ನೋಡೋಣ. ನಾವು ಉಪಯೋಗಿಸುವಂಥ ಬೈಬಲ್ ಅವರು ಉಪಯೋಗಿಸೋದಿಲ್ಲ. ಇದನ್ನು ಸಾಮಾನ್ಯವಾಗಿ ಚರ್ಚೆಗಳಲ್ಲಿ ಹೇಳ್ತಾರೆ. ಇದು ನಿಜನಾ ಅಂದರೆ ಅದು ಖಂಡಿತ ನಿಜ. ಅದು ಅವರು ನಾವು KJV ಬೈಬಲನ್ನು ಉಪಯೋಗಿಸ್ತೀವಿ. ಅವರು ಬಂದು ನ್ಯೂ ವರ್ಲ್ಡ್ ಟ್ರಾನ್ಸ್ಲೇಷನ್ ಅಂದರೆ ಹೊಸಲೋಕ ಭಾಷಾಂತರ ಅಂತ ಹೇಳ್ಬಿಟ್ಟು KJV ಬೈಬಲ್ನಿಂದ ಅವರು ಅನುವಾದ ಮಾಡಿಕೊಂಡಿದ್ದಾರೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ಉದಾಹರಣೆಗೆ ನಮ್ಮ KJV ಬೈಬಲ್ನಲ್ಲಿ ಮತ್ತಾಯ 11:28 ಎಲೆ ಕಷ್ಟಪಡುವವರೇ ಹೊರೆ ಹೊತ್ತುವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಅಂತ ಇದೆ. ಅದೇ ಹೊಸಲೋಕ ಭಾಷಾಂತರ ಅಂತಾರಲ್ಲ, ಆ ಬೈಬಲ್ ಯಾವ ರೀತಿ ಇದೆ ಅಂದರೆ, ಕಷ್ಟಪಟ್ಟು ಕೆಲಸ ಮಾಡ್ತಿರೋರೆ, ಹೊರೆ ಹೊತ್ತು ಸುಸ್ತಾಗಿರೋರೆ, ನೀವೆಲ್ಲ ನನ್ನ ಹತ್ರ ಬನ್ನಿ, ನಾನು ನಿಮಗೆ ಹೊಸ ಬಲ ಕೊಡ್ತೀನಿ.
ಅಂದರೆ ಅದಕ್ಕೂ ಇದಕ್ಕೂ ಇಷ್ಟೇ ವ್ಯತ್ಯಾಸ ಇರೋದು. ಮತ್ತು ಕೆಲವೊಂದು ಜಾಗದಲ್ಲಿ ತುಂಬ ಪದಗಳು ವ್ಯತ್ಯಾಸ ಇರುತ್ತೆ. ನಾನು ಸಹ ನೋಡಿದ ಹಾಗೆ ನಮ್ಮ ಒಂದು KJV ಬೈಬಲ್ನಲ್ಲಿ ಮಾರ್ಕನು ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯದಲ್ಲಿ ನಮ್ಮ ಬೈಬಲ್ನಲ್ಲಿ ಬಂದು 20 ವಚನ ಇದೆ. ಆದರೆ ಅದೇ ಆ ಬೈಬಲ್ನಲ್ಲಿ ಕೇವಲ 8 ವಚನ ಕೊಟ್ಟಿದ್ದಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಈಗ ಅದರ ಬಗ್ಗೆ ಬಿಡಿ. ಇನ್ನು ಎರಡನೇದಾಗಿ ನೋಡಿದ್ರೆ ಯೇಸುವನ್ನು ದೇವರಲ್ಲ ಅಂತ ಹೇಳ್ತಾರೆ. ಅದು ಬಹುಶಃ ನಿಜ, ಆದರೆ ಪೂರ್ತಿ ಕೂಡ ನಿಜ ಅಲ್ಲ. ಅದು ಹೇಗೆ ಅಂದರೆ ಅದರಲ್ಲೂ ಕೂಡ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಅಂದರೆ ಕೆಲವೊಬ್ಬರು ಬಂದು ಯೇಸುಸ್ವಾಮಿಯನ್ನು ದೇವರು ಅನ್ನೋದು ತಪ್ಪಲ್ಲ, ಆದರೆ ಯೇಸುಸ್ವಾಮಿ ಸರ್ವಶಕ್ತನಾದ ದೇವರಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಯೇಸುಸ್ವಾಮಿ ದೇವರು ಅಂತ ಎಲ್ಲಿ ಹೇಳಿದ್ದಾರೆ, ಯೇಸುಸ್ವಾಮಿ ದೇವರಲ್ಲ ಅನ್ನೋರು ಕೂಡ ಇದ್ದಾರೆ. ಈ ಥರ ಎರಡು ವರ್ಗದ ಜನ ಅಲ್ಲಿರ್ತಾರೆ. ಇನ್ನು ಅದೇ ರೀತಿಯಾಗಿ ನಾವು ಮತ್ತೊಂದು ವಿಷಯ ನೋಡಬೇಕೆಂದರೆ 1914ರಲ್ಲಿ ದೇವರ ರಾಜ್ಯ ಬಂದ್ಬಿಡ್ತು. ಅಂದರೆ ಈ ಒಂದು ಯೆಹೋವನ ಸಂಘಟನೆಯನ್ನು 1870ರಲ್ಲಿ ಪ್ರಾರಂಭ ಮಾಡಿದಾಗ ಮೊದಲು ಈ ಒಂದು ಸಂಘಟನೆಗೆ ಬೈಬಲ್ ವಿದ್ಯಾರ್ಥಿಗಳು ಅಂತ ಹೆಸರಿರುತ್ತೆ. ಅನಂತರ ಇದನ್ನೇ ಯೆಹೋವನ ಸಾಕ್ಷಿಗಳು ಅಂತ ಚೇಂಜ್ ಮಾಡ್ತಾರೆ. ಆದರೆ ನಮ್ಮ ಸಭೆಗಳಲ್ಲಿ, ಚರ್ಚ್ಗಳಲ್ಲಿ ಪಾಸ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಚಾರ್ಲ್ಸ್ ರಸೆಲ್ರವರು 1914ರಲ್ಲಿ ಯೇಸು ಸ್ವಾಮಿ ಬರ್ತಾನೆ ಅಂತ ಹೇಳಿದರು. ಮತ್ತು 1914ರಲ್ಲಿ ಯೇಸು ಸ್ವಾಮಿ ಬಂದಿಲ್ಲ. ಆಗ ಅವ್ರನ್ನ ಕೇಳಿದರೆ ಹೌದು, ಅವರು ಗುಟ್ಟಾಗಿ ಬಂದು ಹೊರಟೋದ್ರು ಈ ಥರ ಹೇಳ್ತಾರೆ. ಆದರೆ ನಿಜವಾಗಲೂ ಅಲ್ಲಿ ಈ ಥರ ಅವರು ಬೋಧನೆ ಮಾಡೋದೇ ಇಲ್ಲ. ಯಾಕೆಂದರೆ 1914ರಿಂದ ಭೂಮಿಯಲ್ಲಿ ತುಂಬ ಒಂದು ಸಂಕಟಗಳು ಪ್ರಾರಂಭವಾಗ್ತವೆ ಅಂತ ಹೇಳ್ತಾರೆ ಹೊರತು 1914ರಲ್ಲಿ ಯೇಸು ಸ್ವಾಮಿ ಬರ್ತಾನೆ ಅಂತ ಅವರು ಎಲ್ಲೂ ಹೇಳೋದಿಲ್ಲ. ಮತ್ತು ಅವರ ಪತ್ರಿಕೆಗಳೇನಿದೆ, ಕಾವಲಿನ ಬುರುಜು ಮತ್ತು ಎಚ್ಚರ, ಈ ಯಾವುದೇ ಪುಸ್ತಕದಲ್ಲೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅದು ನಿಜ ಆಗಿದ್ದರೆ ಇವ್ರು ಯಾರಾದರೂ ತೋರಿಸ್ಬೋದು. ಆ ರೀತಿ ಹೇಳಿರೋರು ನಿಜವಾಗ್ಲೂ ಅವ್ರ ಪುಸ್ತಕದಲ್ಲೇ ಪ್ರಿಂಟ್ ಮಾಡಿರ್ತಾರಲ್ಲ, ಅದನ್ನ ಎತ್ತಿ ತೋರಿಸ್ಬೋದು. ಆದರೆ ಅದು ಕೂಡ ಸುಳ್ಳು. ಯಾಕೆಂದರೆ 1914ರಲ್ಲಿ ಮೊದಲನೇ ಪ್ರಪಂಚ ಯುದ್ಧ ನಡೆಯಿತಲ್ಲ, ಅವರು ಅದನ್ನೇ ಇಟ್ಕೊಂಡು ನಾವು ಪ್ರಕಟಣೆ ಪುಸ್ತಕದಲ್ಲಿ 12ನೇ ಅಧ್ಯಾಯದಲ್ಲಿ ನಡೆಯುವಂಥ ಮಿಕಾಯಲ್ನು ಮತ್ತು ಅವನ ದೂತರ ಪರಲೋಕದಲ್ಲಿ ಯುದ್ಧ ಮಾಡ್ತಾರಲ್ಲ, ಅದನ್ನು ಆಧಾರವಾಗಿಟ್ಟುಕೊಂಡು ಆ ಒಂದು ಯುದ್ಧದಲ್ಲಿ ಸೈತಾನನ್ನು ಕೆಳಗಡೆ ತಳ್ತಾರಲ್ಲ, ಅದನ್ನೇ ಅವರ ಆಧಾರವಾಗಿಟ್ಟುಕೊಂಡು ಆ 1914ರಿಂದ ಈಚೆಗೆ ಭೂಮಿಯಲ್ಲಿ ತುಂಬ ಒಂದು ಯುದ್ಧಗಳಾಗ್ತಾ ಇದೆ ಮತ್ತು ತುಂಬ ಸಂಕಟಗಳಾಗ್ತಾ ಇದೆ, ವಿಪರೀತ ಪಾಪ ತುಂಬಿದೆ. ಇದನ್ನು ಆಧಾರವಾಗಿಟ್ಕೊಂಡು ಹೇಳ್ತಾರೆ. ಅದು ಬಿಟ್ಟು ಯೇಸು ಸ್ವಾಮಿ 1914ರಲ್ಲಿ ಬರ್ತಾರೆ ಅನ್ನೋದು ಇದು ಮಾತ್ರ ಸುಳ್ಳು. ಅದೇ ರೀತಿಯಾಗಿ ಯೇಸು ಸ್ವಾಮಿ ಯಾವುದರ ಮೇಲೆ ಸತ್ತೋದ್ರು ಅಂದರೆ ಸಾಮಾನ್ಯವಾಗಿ ನಮ್ಮ KJV ಬೈಬಲ್ನಲ್ಲಿ ಶಿಲುಬೆ, ಆದರೆ ಇಲ್ಲಿ ಕೆಲವೊಬ್ಬರು ಕಂಬನ ಹಾಕಿರ್ತಾರೆ, ಅಂದರೆ ಕಂಬದ ಮೇಲೆ ಸತ್ತೋಗಿದ್ದಾರೆ ಅಂತ. ಆದರೆ ಇದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಯೇಸು ಸ್ವಾಮಿ ಯಾವುದರ ಮೇಲೆ ತೀರೋಗಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಯೇಸು ಸ್ವಾಮಿ ನಮಗೋಸ್ಕರ ತನ್ನ ಪಾಪ ಮತ್ತು ಮರಣದಿಂದ ನಮ್ಮೆಲ್ಲರನ್ನ ಬಿಡಿಸೋದಕ್ಕೋಸ್ಕರ ತೀರೋಗಿದ್ದಾರೆ. ಅದು ಶಿಲುಬೆ ಅಂತಲೇ KJV ಬೈಬಲ್ನಲ್ಲಿ ಬರೆದಿದೆ. ಆದ್ದರಿಂದ ಈಗ ಯಾಕಂದರೆ ಬೈಬಲ್ ಎಲ್ಲ ಕಡೆಯೂ ಹೋಗ್ಬಿಟ್ಟಿದೆ, ಈಗ ಎಲ್ರಿಗೂ ಶಿಲುಬೆ ಅಂತ ಗೊತ್ತು. ಈಗ ನಾವು ಕಂಬ ಅಂತ ಹೇಳಿದರೆ ಈಗ ನಮ್ಮಲ್ಲಿ ಸತ್ಯ ಇದ್ದರೂ ಕೂಡ ಆ ಸತ್ಯ ಅವ್ರಿಗೆ ಹೋಗೋದಕ್ಕೆ ನಾವೇ ಅಡ್ಡಿ ಆಗ್ತಾ ಇದ್ವಿ. ಆದ್ದರಿಂದ ಈ ಒಂದು ವಿಷಯದಲ್ಲಿ ನಾನು ಯಾವುದನ್ನು ತೀರ್ಮಾನ ಮಾಡೋದಕ್ಕಾಗಲ್ಲ, ಅದು ನಿಮ್ಮಿಷ್ಟ. ಆದರೆ ಯೇಸು ಸ್ವಾಮಿ ತೀರೋಗಿರೋದಂತೂ ನಿಜ, ಅದು ನಮ್ಮ ಬೈಬಲ್ನಲ್ಲಿ ಶಿಲುಬೆ ಅಂತ ಇದೆ. ಇನ್ನು ಮತ್ತೊಂದು ವಿಷಯ ಏನು ಹೇಳ್ತಾರೆ ಅಂದರೆ, ಇವರು ಓಟ್ ಹಾಕೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಲೆಕ್ಷನ್ ಇವರು ಓಟು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ ಕೆಲವರು ಹೇಳ್ತಾರೆ. ಇದು ಕೆಲವರು ಒಬ್ಬೊಬ್ಬರು ಒಂದೊಂದು ಅವರಲ್ಲಿ ಒಂದೇ ಥರ ಎಲ್ಲರೂ ಇಲ್ಲ, ಅದರಲ್ಲಿ ಹಾಕೋರು ಇದ್ದಾರೆ, ಅಂದರೆ ನೋಟಾಗ ಹಾಕೋರು ಇದ್ದಾರೆ, ಕೆಲವರು ಹಾಕದೇನೂ ಇರಬಹುದು. ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಎಲ್ಲರ ಬಗ್ಗೆ. ಯಾಕೆ ರಾಜಕೀಯ ತಂಟೆಗೆ ಹೋಗೋದಿಲ್ಲ ಅಂದರೆ, ಒಂದು ಉದಾಹರಣೆಗೆ ಎರಡು ಪಾರ್ಟಿ ಜನ ಇರ್ತಾರೆ. ಈಗ ಎರಡು ಪಾರ್ಟಿಯವರನ್ನು ನಾವು ಪ್ರತಿಯೊಬ್ಬೊಬ್ಬರನ್ನು ಯೇಸು ಸ್ವಾಮಿಯಲ್ಲಿರೋದು ಸಹೋದರರಂತ ಪ್ರೀತಿಸಬೇಕು. ಈಗ ನಾವು ಇಬ್ಬರ ಹತ್ರನೂ ಇವಾಗ ಕಾಸು ತಗೊಳ್ತೀವೋ ತಗೊಳ್ಳಲ್ವೋ ಅದು ಬಿಟ್ಟರು ಕೂಡ ನಾವು ಒಬ್ಬರನ್ನು ಬಿಟ್ಟು ಮತ್ತೊಬ್ಬರನ್ನು ಆಯ್ಕೆ ಮಾಡಬೇಕಲ್ಲ, ಯಾರಾದರೂ ಒಬ್ಬರನ್ನು ಆಯ್ಕೆ ಮಾಡಬೇಕು. ಆಗ ಮತ್ತೊಬ್ಬರನ್ನು ನಾವು ದ್ವೇಷಿಸಿದ ಹಾಗಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಇಬ್ಬರೂ ನಮಗೆ ಸಹೋದರರಾಗಬೇಕು, ಇಬ್ಬರೂ ನಮಗಾಗಬೇಕು, ಅದಕ್ಕಾಗಿ ನಾವು ಯಾರ ಕಡೆಯೂ ಸಪೋರ್ಟ ಮಾಡಲ್ಲ, ನಮಗಿಬ್ಬರೂ ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅವರು ಈ ರೀತಿ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ರಕ್ತ ಅವರು ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇದು ನಿಜಾನ ಅಂದರೆ ಹೌದು, ಇದು ನಿಜ. ಯಾಕೆಂದರೆ ರಕ್ತವನ್ನು ತಿನ್ನಬಾರದು ಅಂತ ಬೈಬಲ್ನಲ್ಲಿದೆ. ಇದನ್ನೇ ಅವರು ಆಧಾರವಾಗಿ ಇಟ್ಕೊಂಡು ಏನು ಹೇಳ್ತಾರೆ ಅಂದರೆ, ಈಗ ಸಾರಾಯಿ ಕುಡಿಯಬಾರದು ಅಂತ ಗೊತ್ತು, ಆದರೆ ಸಾರಾಯಿನ ನಾನು ಬಾಟ್ಲಲ್ಲಿ ಹಾಕ್ಕೊಳ್ತೀನಿ ಅಂದರೆ ಇದು ಹೇಗೆ? ಯಾಕಂದರೆ ಸಾರಾಯಿ ಬಾಟಲ್ನಲ್ಲಿ ಹಾಕ್ಕೊಂಡ್ರು ಕೂಡ ಗ್ಲುಕೋಸ್ ಥರ ಅದು ನಮ್ಮ ಮೈಗೆ ಸೇರಿ ನಮ್ಗೆ ಹಾನಿಯಾಗುತ್ತಲ್ಲ, ಅದನ್ನೇ ಆಧಾರವಾಗಿಟ್ಟುಕೊಂಡು ರಕ್ತನ ಅವರು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಬೈಬಲ್ನಲ್ಲಿ ರಕ್ತ ತಗೋಬಾರ್ದು ಅಂತ ಹೇಳಿದ್ದಾರೆ, ಆದ್ದರಿಂದ ನಾವು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾವು ಏನು ತೀರ್ಮಾನ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರವ್ರ ಇಷ್ಟ. ಆದರೆ ರಕ್ತದಲ್ಲಿ ಜೀವ ಇದೆ ಮತ್ತು ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡೋ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿ ಯಾವುದೂ ಇಲ್ಲ ಅಂತ ಕೂಡ ಇದೆ. ಮತ್ತು ರಕ್ತ ಕೊಟ್ಟವನು ಅವನು ಬದುಕ್ತಾನೆ, ಇನ್ನೊಬ್ಬರನ್ನು ಬದುಕಿಸ್ತಾನೆ. ಯಾಕೆಂದರೆ ಅವರವ್ರ ಇಷ್ಟ, ನಾವು ಅದನ್ನು ಕೇಳೋ ಹಾಗಿಲ್ಲ.
ರಕ್ತದ ಬಗ್ಗೆ ಅವರ ನಿಲುವು ಈ ರೀತಿ ಇರುತ್ತೆ. ಇನ್ನು ಹಬ್ಬ, ಅವರು ಯಾವ ಹಬ್ಬನೂ ಮಾಡೋದಿಲ್ಲ, ಅವರು ಕ್ರಿಸ್ಮಸ್ ಮಾಡಲ್ಲ, ಗುಡ್ ಫ್ರೈಡೇ ಮಾಡಲ್ಲ ಅಂತ ಹೇಳ್ತಾರೆ. ಅದು ನಿಜ. ಏಕೆಂದರೆ ಯೇಸು ಸ್ವಾಮಿ ಬಂದು ನನ್ನ ಹುಟ್ಟಿದ ಹಬ್ಬ ಮಾಡಿರಿ ಅಂತ ಎಲ್ಲೂ ಹೇಳಲಿಲ್ಲ. ಮತ್ತು ಯೇಸು ಸ್ವಾಮಿ ಡಿಸೆಂಬರ್ 25ಗೆ ಹುಟ್ಟಿದ್ದಾರೆ ಅಂತಲೂ ಎಲ್ಲೂ ಹೇಳಲಿಲ್ಲ. ಅದೇ ರೀತಿ ಇಡೀ ಬೈಬಲ್ನಲ್ಲಿ ಸುಮಾರು ಹತ್ರ ಹತ್ರ 3000 ಜನರು ಹೆಸರನ್ನು ಉಲ್ಲೇಖಿಸಲಾಗಿದೆ. ಅದರಲ್ಲಿ ಬರ್ತ್ಡೇ ಮಾಡ್ಕೊಂಡಿರೋದು, ಹುಟ್ಟಿದ ಹಬ್ಬ ಮಾಡ್ಕೊಂಡಿರೋದು ಇಬ್ಬರೇ ಇಬ್ಬರ ವ್ಯಕ್ತಿಗಳು. ಅದರಲ್ಲಿ ಅವರಿಬ್ಬರೂ ಲೋಕಕ್ಕೆ ಸಂಬಂಧಪಟ್ಟವರು. ಆದರೆ ದೇವರನ್ನು ಅರಿತವರು ಯಾರೊಬ್ಬರನ್ನು ಹುಟ್ಟಿದ ಹಬ್ಬ ಮಾಡಿಕೊಂಡಿಲ್ಲ. ಅದಕ್ಕೆ ಈ ಯೆಹೋವನ ಸಾಕ್ಷಿಗಳು ಕೂಡ ಅವರು ಬೈಬಲನ್ನು ಎತ್ತುಕೊಂಡು ನಡೆಯುವವರಾಗಿರುವುದರಿಂದ, ಯೇಸುಸ್ವಾಮಿಯನ್ನು ಅನುಸರಿಸುವವರಾಗಿರುವುದರಿಂದ ಅವರು ಹುಟ್ಟಿದ ಹಬ್ಬವನ್ನು ಆಚರಿಸಲ್ಲ. ಅದೇ ರೀತಿ ಕ್ರಿಸ್ಮಸ್ ಆಚರಿಸಲ್ಲ, ಅದೇ ರೀತಿಯಾಗಿ ಗುಡ್ ಫ್ರೈಡೇ ಕೂಡ ಮಾಡೋದಿಲ್ಲ. ಈ ರೀತಿ ಯೆಹೋವನ ಸಂಘಟನೆಯಲ್ಲಿ ನಡೀತಾ ಇರೋದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಈಗ ನಾವು ಚರ್ಚ್ನಲ್ಲಿ ಏನು ನಡೆಯುತ್ತೆ ಅಂತ ನಾವು ನೋಡೋಣ. ಈಗ ಸಾಮಾನ್ಯವಾಗಿ ಚರ್ಚ್ಗಳಲ್ಲಿ ಈಗ ಬೈಬಲ್ನಲ್ಲಿ ಒಂದೇ ದೇವರು, ಒಬ್ಬನೇ ದೇವರು ಅಂತಲೇ ಬರೆಯಲ್ಪಟ್ಟಿದೆ. ಮೂರು ದೇವರುಗಳು ಅಂತ ಎಲ್ಲೂ ಬರೆಯಲ್ಪಟ್ಟಿಲ್ಲ. ಆದರೆ ಚರ್ಚ್ಗಳಲ್ಲಿ ಬೋಧನೆ ಮಾಡುವಾಗ ಮೂರು ದೇವರುಗಳು ಅಂತಲೇ ಮಾಡ್ತಾರೆ. ಅಂದರೆ ತಂದೆ, ಮಗ, ಪವಿತ್ರಾತ್ಮ ಮೂರು ದೇವರುಗಳು ಅಂತ. ಅಂದರೆ ಮೂರು ದೇವರುಗಳು ಒಂದೇ ಅಂತ ಹೇಳ್ಬಿಡ್ತಾರೆ. ಈಗ ನಾನು, ನಮ್ಮಪ್ಪ, ನಮ್ಮ ತಾತ ಮೂರು ಜನನ ಒಬ್ಬರೇನಾ? ಇದು ತುಂಬ ವಿರುದ್ಧವಾದ ಬೋಧನೆ. ಯಾಕಂದರೆ ತಂದೆಯಾದ ದೇವರು, ಮಗನಾದ ಯೇಸು ಸ್ವಾಮಿ, ಪವಿತ್ರಾತ್ಮರು, ಈ ಮೂವರು ಬಂದು ಬೇರೆ ಬೇರೆಯಾಗಿದ್ದಾರೆ. ನಾ ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡೋರಾದರೆ ನೋಡಿರಿ. ಚರ್ಚ್ನಲ್ಲಿ ಯೆಹೋವನ ಸಾಕ್ಷಿಗಳು ಹೇಳದೇ ಇರುವಂಥ ಸತ್ಯನ ಯಾವುದ್ಯಾವುದು ಹೇಳೋದಿಲ್ಲ ಅಂತ ಈಗ ನೋಡೋಣ. ಅದು ಯಾವುದು ಅಂದರೆ, ಈಗ ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂತ ಯಾರಾದರೂ ಚರ್ಚಿನಲ್ಲಿ ಹೇಳ್ತಾರ? ಯಾವ ಪಾಸ್ಟ್ರಾದರೂ, ಯಾವ ಪಾಸ್ಟರ್ನಾದರೂ ಕೇಳಿ ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂದರೆ ಪರಲೋಕದಲ್ಲಿದ್ದಾರೆ ಅಂತಾರೆ. ಪರಲೋಕದಲ್ಲಿ ಎಲ್ಲಿದ್ದಾರೆ ಅಂತ ಮಾತ್ರ ಅವ್ರು ಹೇಳೋದಿಲ್ಲ. ಪರಲೋಕದಲ್ಲಿ ಅವರು ಬಂದು ತಂದೆಯಾದ ದೇವರ ಬಲಗಡೆಯಲ್ಲೇ ಇದ್ದಾರೆ. ನೀವು ಸುಮಾರು ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಸುಮಾರು ಒಂದು 14ಕ್ಕಿಂತ ಮೇಲೆ ಇರಬಹುದು ಅನಿಸುತ್ತೆ. ಅಷ್ಟು ಸಲ ತಂದೆಯ ಬಲಭಾಗದಲ್ಲಿ ಇದ್ದಾರೆ ಅಂತಲೇ ಬರೆಯಲ್ಪಟ್ಟಿದೆ. ಆದರೆ ಇದನ್ನು ಚರ್ಚಿನಲ್ಲಿ ಯಾರೊಬ್ಬರೂ ನಮಗೆ ಹೇಳೋದೇ ಇಲ್ಲ.
ಯಾಕೆಂದರೆ ಇವಾಗ ಯೇಸುಸ್ವಾಮಿನೇ ತಂದೆ ಮಗ ಎಲ್ಲ ಯೇಸುಸ್ವಾಮಿನೇ ಆದರೆ ಡೈರೆಕ್ಟಾಗಿ ಹೋಗಿ ಸಿಂಹಾಸನ ಮೇಲೆ ಕುಳಿತುಕೋಬೋದಾಗಿತ್ತು. ಆದರೆ ಯಾಕೆ ಬಲಗಡೆಯಲ್ಲಿ ಕುತ್ಕೋಬೇಕು? ಯಾಕೆಂದರೆ ಸಿಂಹಾಸನ ಮೇಲೆ ತಂದೆಯಾದ ದೇವರಿದ್ದಾರೆ, ಬಲಗಡೆಯಲ್ಲಿ ಯೇಸುಸ್ವಾಮಿ ಇದ್ದಾರೆ, ಈ ಭೂಮಿಯಲ್ಲಿ ಪವಿತ್ರಾತ್ಮರಿದ್ದಾರೆ. ಆದ್ದರಿಂದ ಅವರು ಮೂರನ್ನು ಬೇರೆ ಬೇರೆ, ಇದನ್ನು ಹೇಳೋದಿಲ್ಲ. ಅದೇ ರೀತಿಯಾಗಿ ಯೇಸುಸ್ವಾಮಿ ಈ ಎರಡನೇ ಸಲ ಬರುವಾಗ 1000 ವರ್ಷ ಆಳ್ವಿಕೆ ಮಾಡ್ತಾರೆ. ಆ 1000 ವರ್ಷ ಆಳ್ವಿಕೆ ಆದಮೇಲೆ ಈ ಒಂದು ದೇವರ ರಾಜ್ಯವನ್ನು ತಂದೆಯಾದ ದೇವರಿಗೆ ಒಪ್ಪಿಸ್ಕೊಡ್ತಾರೆ. ಅಂದರೆ 1000 ವರ್ಷ ಆಳ್ವಿಕೆ ಮಾಡಿದ ಮೇಲೆ ರಿಟೈರ್ಡ್ ಆಗ್ತಾರೆ, ನಿವೃತ್ತಿ ಆಗ್ತಾರೆ. ಆಗ ತಂದೆಯಾದ ದೇವರಿಗೆ ಈ ರಾಜ್ಯವನ್ನು ಒಪ್ಪಿಸಿಕೊಡುವಾಗ ಮೊದಲ ಹಳೆಯ ಒಡಂಬಡಿಕೆಯಲ್ಲಿ ಹೇಗಿತ್ತು ಯೆಹೋವ ದೇವರ ಆಳ್ವಿಕೆ, ಮತ್ತೆ ಅದೇ ರೀತಿಯಾಗಿ ಆಗ್ಬಿಡುತ್ತೆ. ಇದು ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಹೇಳಿದ್ದಾನೆ. ಇದನ್ನು ಕೂಡ ಯಾವ ಚರ್ಚಿನಲ್ಲಿ ಯಾವ ಪಾಸ್ಟ್ರನು ನಮಗೆ ಹೇಳೋದೇ ಇಲ್ಲ. ಅದೇ ರೀತಿಯಾಗಿ ಯೆಹೋವ ದೇವರು ಸೃಷ್ಟಿ ಮಾಡುವಾಗ ಮೊಟ್ಟ ಮೊದಲು ಯೇಸು ಸ್ವಾಮಿಯನ್ನು ಸೃಷ್ಟಿ ಮಾಡ್ತಾರೆ. ಇದನ್ನು ಸಹ ನಿಮಗೆ ಹೇಳೋದೇ ಇಲ್ಲ. ಅದೇ ರೀತಿ ಯೇಸು ಸ್ವಾಮಿ ಈ ಭೂಮಿಗೆ ಬರುವಾಗಲೂ ಕೂಡ ಯೆಹೋವ ದೇವರು ನನ್ನನ್ನು ಇಲ್ಲಿಗೆ ಕಳಿಸಿದ್ದಾರೆ ಅಂತ ಕೂಡ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ. ಇದನ್ನು ಸಹ ನಿಮಗೆ ಚರ್ಚಿನಲ್ಲಿ ಹೇಳೋದಿಲ್ಲ. ಅದೇ ರೀತಿಯಾಗಿ ಇನ್ನು ಹಬ್ಬಗಳ ವಿಷಯದಲ್ಲಿ ನೋಡೋಣ. ಈಗ ಕ್ರಿಸ್ಮಸ್ ಆಚರಣೆ ಮಾಡ್ತಾರೆ, ಗುಡ್ ಫ್ರೈಡೆ ಆಚರಣೆ ಮಾಡ್ತಾರೆ, ಬೂದಿ ಬುಧವಾರ ಇದನ್ನು ಆಚರಣೆ ಮಾಡ್ತಾರೆ, ಲೆಂಟ್ಸ್ ಡೇನ ಆಚರಣೆ ಮಾಡ್ತಾರೆ. ಈ ಹಬ್ಬಗಳನ್ನೆಲ್ಲ ಪ್ರಾರಂಭ ಮಾಡಿದ್ದು ಯಾರು? ಕ್ಯಾಥೋಲಿಕ್ಕು. ಈಗ ಕ್ಯಾಥೋಲಿಕ್ನಿಂದ ಬೇರ್ಪಟ್ಟಿರುವಂಥದ್ದೇ ಅಲ್ವಾ ಪ್ರೊಟೆಸ್ಟೆಂಟು. ಪ್ರೊಟೆಸ್ಟೆಂಟ್ ಅಂದರೆ ಕ್ಯಾಥೋಲಿಕ್ದವರಿಗೆ ವಿರುದ್ಧವಾದಂಥವರು ಅಂತೇಳಿ ಪ್ರೊಟೆಸ್ಟೆಂಟ್ ಅಂತ ಹೆಸರಿಟ್ರು. ಈಗ ಆ ಮಾರ್ಟಿನ್ ಲೂಥರು 95 ವಿಷಯಗಳನ್ನು ಉಲ್ಲೇಖ ಮಾಡ್ತಾರೆ, ಬೈಬಲ್ ವಿರುದ್ಧವಾಗಿ ಈ ಥರ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಈಗ ಆ 95 ವಿಷಯಗಳಲ್ಲಿ ಇವು ಕೂಡ ಸೇರಿರ್ತವೆ, ಕ್ರಿಸ್ಮಸ್ಸು, ಗುಡ್ ಫ್ರೈಡೇ ಇದೆಲ್ಲನೂ. ಯಾಕಂದರೆ ಇದೆಲ್ಲ ಬೈಬಲ್ನಲ್ಲಿ ಇಲ್ಲದೇ ಇರುವಂಥದ್ದು ಆಚರಣೆ ಅಲ್ಲ. ಈಗ ನಿಜವಾಗ್ಲೂ ಮಾರ್ಟಿನ್ ಲೂಥರ್ನ ಅನುಸರಿಸುವ ಒಂದು ವರ್ಗವಾಗಿದ್ದರೆ ಈಗ ಯಾಕೆ ಅದನ್ನೆಲ್ಲ ಎತ್ಕೊಂಡು ನಡೀತಾ ಇರೋದು? ಈಗ ಯೆಹೋವನ ಸಾಕ್ಷಿಗಳು ಎತ್ಕೊಂಡು ನಡೀತಾ ಇಲ್ಲ, ಈಗ ಇವರು ಎತ್ಕೊಂಡು ನಡೀತಾ ಇದ್ದಾರೆ. ಈ ಥರ ಹಬ್ಬಗಳನ್ನ ಮಾಡ್ತಾ ಇದ್ದರು ಅಂದರೆ ನಿಜವಾಗ್ಲೂ ಇವಾಗ ಕ್ಯಾಥೋಲಿಕ್ನ ಅನುಸರಿಸ್ತಾ ಇರೋದು ಯಾರು? ಯೆಹೋವನ ಸಾಕ್ಷಿಗಳ, ಪೆಂತಕೋಸ್ಟ್ನವರ. ಇದರಿಂದಲೇ ನಮಗೆ ಯಾರು ಬೈಬಲ್ ಪ್ರಕಾರವಾಗಿ ನಡೀತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಈಗ ಎರಡೂ ಕಡೆಯವರನ್ನು ನೋಡೋಣ. ಈ ಯೆಹೋವನ ಸಾಕ್ಷಿಗಳ ಬಗ್ಗೆ ತುಂಬ ಜನ ವಿಡಿಯೋ ಮಾಡಿದ್ದಾರೆ. ಅವರು ಆ ರೀತಿ ಮಾಡ್ತಾರೆ, ಅವರು ಈ ರೀತಿ ಮಾಡ್ತಾರೆ, ಅವ್ರು ಬಂದರೆ ಎಚ್ಚರವಾಗಿರ್ರಿ ಅಂತೆಲ್ಲ ಹೇಳ್ತಾರೆ. ಒಬ್ಬೇ ಒಬ್ಬ ಯೆಹೋವನ ಸಾಕ್ಷಿ ಪಾಸ್ಟರ್ಗಳ ಬಗ್ಗೆ ವಿಡಿಯೋ ಮಾಡಿರೋದನ್ನು ನೀವು ಎಂದಾದರೂ ನೋಡಿದ್ದೀರಾ? ಯಾವುದೇ ಮೀಡಿಯಾದಲ್ಲಾಗಲಿ ಯಾವೆಲ್ಲಾದರೂ ಸರಿ ಅವರು ಯಾರ ಬಗ್ಗೆನಾದರೂ ತಪ್ಪಾಗಿ ಹೇಳಿರೋದನ್ನು ನೀವು ನೋಡಿದ್ದೀರಾ? ಎಲ್ಲೂ ಅವರು ವಿಡಿಯೋನ ಮಾಡಿರೋದೇ ಇಲ್ಲ. ಈ ಯೆಹೋವನ ಸಾಕ್ಷಿಗಳ ಬಗ್ಗೆ ಯಾಕೆ ಹೇಳ್ತಾರಂದರೆ, ಇವ್ರಿಗೆ ಹೆಸರು ಸಂಪಾದನೆ ಮಾಡಬೇಕು, ಅದೇ ರೀತಿ ಚಾನಲ್ನ ಒಂದು ಪಬ್ಲಿಸಿಟಿ ಮಾಡಿಕೊಳ್ಳೋದಕ್ಕೋಸ್ಕರ ಈ ರೀತಿ ವಿಡಿಯೋಗಳನ್ನು ಮಾಡಿ ಹೆಸರನ್ನು ಮಾಡಿ ಹಣ ಸಂಪಾದನೆ ಮಾಡಿಕೊಳ್ತಾರೆ. ಆದರೆ ಈ ಯೆಹೋವನ ಸಾಕ್ಷಿಗಳು ಆ ರೀತಿ ಯಾರನ್ನು ಅವರು ದೂಷಿಸೋದೇ ಇಲ್ಲ. ಅದೇ ರೀತಿಯಾಗಿ ಯೆಹೋವನ ಸಭೆಗಳಲ್ಲಿ ಪ್ರತಿಯೊಂದೊಂದಕ್ಕೂ ಕಾಸು ತಗೊಳ್ತಾರೆ, ಅವರು ಬುಕ್ಸು ಪ್ರಿಂಟ್ ಮಾಡ್ತಾರೆ ಮತ್ತು ಅದನ್ನೆಲ್ಲ ಕಾಸಿಗೆ ಸೇಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಖಂಡಿತ ಇದು ತಪ್ಪು. ಅವ್ರು ಯಾವುದೇ ಒಂದು ಪುಸ್ತಕಕ್ಕೂ ಒಂದೇ ಒಂದು ರೂಪಾಯಿ ತಗೊಳ್ಳೋದಿಲ್ಲ, ಅಲ್ಲಿ ಪೂರ್ತಿಯಾಗಿ ಉಚಿತವಾಗಿರುತ್ತೆ. ಯಾಕಂದರೆ ಇದನ್ನೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾನೇ ಹೋಗಿ ಅಲ್ಲಿ ಕಣ್ಣಾರೆ ನೋಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ಈ ಯೆಹೋವನ ಸಾಕ್ಷಿಗಳು ಮತ್ತು ಈ ಒಂದು ಪೆಂತಕೋಸ್ಟ್ನು ಈ ಎರಡೂ ವರ್ಗಗಳಿಗೆ ಒಂದು ವ್ಯತ್ಯಾಸ ಏನಪ್ಪ ಅಂದರೆ, ಪ್ರೀತಿ ಅನ್ನೋದು ತುಂಬ ಕಡಿಮೆ ಇದೆ. ಯಾಕೆಂದರೆ ಮಣಿಪುರ ಘಟನೆ ಏನು ನಡೆಯಿತು ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಈ ಮಣಿಪುರಕ್ಕೋಸ್ಕರ ಎಷ್ಟೋ ಜನ ಪಾಸ್ಟರ್ಗಳು ಪ್ರಾರ್ಥನೆ ಮಾಡಿದ್ರು, ಇದನ್ನೆಲ್ಲ ನಾವು ನೋಡಿದ್ದೀವಿ. ಆದರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಬ್ಬರೇ ಒಬ್ಬ ಯೆಹೋವ ಸಾಕ್ಷಿಗಳು ಕೂಡ ಇದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳಿರೋದನ್ನು ನಾನು ನೋಡಲಿಲ್ಲ. ಒಂದು ವೇಳೆ ಅವ್ರು ಮಾಡಿದ್ರೆ ಏನೋ ಗೊತ್ತಿಲ್ಲ, ನನಗೂ ಕೂಡ ಪರಿಚಯ ಇದ್ದವರಿದ್ದಾರೆ. ಆದರೆ ಅವರು ಸಹ ಎಲ್ಲೂ ಈ ಘಟನೆಗಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳಲೇ ಇಲ್ಲ. ತುಂಬ ಜನ ಪಾಸ್ಟರ್ಸು ಇದಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೇರಳದಲ್ಲಿ ಒಂದು ಘಟನೆ ನಡೀತು. ಅಂದರೆ ಮೊನ್ನೆ ಮೊನ್ನೆ ತಾನೇ ಬಾಂಬ್ ಬ್ಲಾಸ್ಟ್ ಆಗಿ ಇಬ್ಬರು ತೀರೋದ್ರು. ಅದು ಬಂದು ಯೆಹೋವನ ಸಾಕ್ಷಿಗಳ ಒಂದು ಮೀಟಿಂಗ್. ಯಾವ ಪಾಸ್ಟರ್ಸು ಯಾವ ವಿಡಿಯೋದಲ್ಲಿ ಕೂಡ ಪ್ರಾರ್ಥನೆ ಮಾಡಿ ಅಂತ ಹೇಳಿರೋದನ್ನು ನಾನು ಕೇಳಲಿಲ್ಲ. ಯಾಕೆ ಇದು ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಯಾಕೆ ಯೆಹೋವನ ಸಾಕ್ಷಿಗಳಾದರೇನು, ಇವರು ಪ್ರೊಟೆಸ್ಟೆಂಟ್ ಆದರೇನು, ಇವರು ಮನುಷ್ಯರಲ್ವಾ, ಅವರು ಮನುಷ್ಯರಲ್ವಾ? ಯಾಕಂದರೆ ನೀವು ಎಷ್ಟೇ ಭಕ್ತಿ ಮಾಡಿದ್ರೂ ಕೂಡ ಮನುಷ್ಯತ್ವ ಅನ್ನೋದು ಇಲ್ಲ ಅಂದರೆ ದೇವರು ಅದು ಹೇಗೆ ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾನೋ ಅಥವಾ ನಮ್ಮ ನಡತೆಯನ್ನು ನಾವು ಮಾಡುವಂಥ ಭಕ್ತಿಯನ್ನು ಹೇಗೆ ಮೆಚ್ಚುತ್ತಾನೋ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಕ್ರೈಸ್ತ ಸಹೋದರರನ್ನು ಪ್ರೀತಿಸುವವನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ ಅಂತ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಈ ವಿಡಿಯೋ ಮಾಡಲು ಕಾರಣ ಯಾಕೆಂದರೆ ತುಂಬ ಜನ ಈ ರೀತಿ ಒಬ್ಬರ ಮೇಲೊಬ್ಬರು ವಿಡಿಯೋ ಮಾಡ್ತಾಯಿದ್ರು. ಆದ್ದರಿಂದ ಅಲ್ಲಿ ನಡೀತಕ್ಕಂಥ ಸತ್ಯ ಏನಂತ ತಿಳಿಸೋದಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಕಿಂಗ್ಡಮ್ ಹಾಲು ಮತ್ತು ಚರ್ಚಿನಲ್ಲಿರುವ ವ್ಯತ್ಯಾಸ ಏನಪ್ಪ ಅಂದರೆ, ನಾನು ಗಮನಿಸಿದ ಹಾಗೆ ನಮ್ಮ ಚರ್ಚಿನಲ್ಲಿ ದೆವ್ವ ಹಿಡಿದವರು ಖಂಡಿತ ಇದ್ದೇ ಇರ್ತಾರೆ. ಆ ಕಿಂಗ್ಡಮ್ ಹಾಲ್ನಲ್ಲಿ ಒಬ್ಬರೇ ಒಬ್ಬರು ನನಗೆ ಗೊತ್ತಿರೋ ಪ್ರಕಾರವಾಗಿ ಯಾರೊಬ್ಬರು ಕೂಡ ಅಲ್ಲಿ ದೆವ್ವ ಹಿಡಿದವರು ಖಂಡಿತ ಇಲ್ಲ. ಯಾಕೆ ಯಾಕಂದರೆ ನಮ್ಮ ಒಂದು ಚರ್ಚಿನಲ್ಲಿ ಮನುಷ್ಯ ಸತ್ತೋದ್ರೆ ಅವನು ದೆವ್ವ ಆಗ್ತಾನೆ ಅಂತ ನಂಬುತ್ತಾರೆ. ಆದರೆ ಅಲ್ಲಿ ಮನುಷ್ಯ ಸತ್ತೋದ್ರೆ ದೆವ್ವ ಆಗಿ ಬರುವುದೇ ಇಲ್ಲ. ಈ ಥರ ದೆವ್ವ ಆಗಿ ಬರೋದು ಕೆಟ್ಟ ದೇವದೂತರು ಅಂತ ನಂಬುತ್ತಾರೆ. ಆದ್ದರಿಂದ ಖಂಡಿತ ಅಲ್ಲಿ ಈ ಒಂದು ದೆವ್ವ ಹಿಡಿದವರು ನನಗೆ ಗೊತ್ತಿದ್ದ ಮಟ್ಟಿಗೆ ಸುಮಾರು ನಾನು ವಿಚಾರಿಸಿದ್ದೇನೆ, ಒಬ್ಬರೇ ಒಬ್ಬರು ಕೂಡ ಅವರ ಸಭೆಗಳಲ್ಲಿ ಇಲ್ಲ. ಈ ರೀತಿ ಅಲ್ಲಿಗೂ ಮತ್ತು ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ನಾವು ಯಾರ ಬಗ್ಗೆನಾದರೂ ಒಂದು ವಿಡಿಯೋ ಮಾಡಬೇಕಾದ್ರೆ ನಾವು ಎಲ್ಲ ಮೊದಲು ತಿಳ್ಕೊಂಡು ಈ ರೀತಿ ಮಾತಾಡಬೇಕು. ನಾವು ಪಾಸ್ಟರ್ಗಳನ್ನು ಕೂಡ ದೂಷಿಸ್ತಾ ಇಲ್ಲ. ಯಾಕಂದರೆ ಅವರು ಓದುವಂಥ ಒಂದು ಬೈಬಲ್ ಕಾಲೇಜ್ ಏನಿದೆ ಅವ್ರಿಗಲ್ಲಿ ಆ ರೀತಿಯೇ ಅವ್ರಿಗೆ ಟೀಚಿಂಗ್ ಮಾಡ್ತಾರೆ. ಅವ್ರಿಗೆ ಬಂದು ಕ್ಯಾಥೋಲಿಕ್ ಬಗ್ಗೆ ಒಂದು ಲೆಸನ್ ಬರುತ್ತೆ, ಅದೇ ರೀತಿ ಯೆಹೋವನ ಸಾಕ್ಷಿಗಳ ಬಗ್ಗೆ ಕೂಡ ಅವ್ರಿಗೊಂದು ಪಾಠ ಇರುತ್ತೆ. ಅವರು ಅಲ್ಲಿ ಕಲ್ತ್ಕೊಂಡು ಬಂದಿರೋದ್ರಿಂದನೇ ಈ ರೀತಿ ಸಭೆಗಳಲ್ಲಿ ಹೇಳ್ತಾರೆ. ಮತ್ತು ಅವರು ಕಲ್ತ್ಕೊಂಡಿರುವಂಥ ಬೋಧನೆಯಲ್ಲಿ ಯೇಸುಸ್ವಾಮಿ ತಂದೆಯ ಬಲಭಾಗದಲ್ಲಿರೋದು ಅಥವಾ ಯೇಸುಸ್ವಾಮಿ 1000 ವರ್ಷ ಆದಮೇಲೆ ರಿಟೈರ್ಡ್ ಆಗೋದು, ಇದ್ಯಾವುದು ಅವರು ಹೇಳ್ತಾ ಇಲ್ಲ ಅಂದರೆ ಸೈತಾನನು ಅವರಿಗೆ ಗೊತ್ತಿಲ್ಲದ ಹಾಗೆ ಅಲ್ಲಿ ಮರೆಯಾಗಿ ಇಟ್ಟಿದ್ದಾನೆ. ಇದು ಮಾತ್ರ ನಿಜ, ಇದೇ ವ್ಯತ್ಯಾಸ. ಆದ್ದರಿಂದ ನಾ ಈ ಒಂದು ವಿಡಿಯೋದ ಮೂಲಕ ನಾವು ಯಾರೊಬ್ಬರನ್ನು ದೂಷಿಸ್ತಾ ಇಲ್ಲ. ಎಲ್ಲ ಕ್ರೈಸ್ತರು ಅಣ್ಣ ತಮ್ಮಂದಿರ ಥರ ಒಬ್ಬರನ್ನೊಬ್ಬರು ಪ್ರೀತಿಸಿ ನಿಜವಾಗಲೂ ಯೇಸು ಸ್ವಾಮಿ ಎರಡನೇ ಬರೋಣದಲ್ಲಿ ನಿರ್ದೋಷಿಗಳಾಗಿ ಕಾಣುವಂತೆ ಇರಬೇಕು ಎಂಬುದಕ್ಕಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಇದುವರೆಗೆ ಒಂದು ವಿಡಿಯೋವನ್ನು ನೋಡಿರುವುದಕ್ಕಾಗಿ ನಿಮಗೆ ಕೃತಜ್ಞತೆಗಳನ್ನು ಹೇಳುತ್ತೇವೆ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಆ ತಂದೆಯಾದ ಯೆಹೋವ ದೇವರ ಮತ್ತು ಯೇಸು ಸ್ವಾಮಿಯ ಕೃಪೆಯು ಪವಿತ್ರಾತ್ಮನ ಅನ್ಯೋನ್ಯತೆಯು ನಮ್ಮೆಲ್ಲರೊಂದಿಗೆ ಇರಲಿ. ಆಮೇನ್.